Hi family, very good morning. Time ಬಂದು ನೈನ್ ತರ್ಟಿ. ಎಲ್ಲ ಕೆಲಸ ಮುಗೀತು, ವಾರ ಪೂಜೆ ಎಲ್ಲ ಆಯಿತು. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾರ ಪೂಜೆ ಇವತ್ತು ಗುರುವಾರ, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ಹೊಸ್ಲಿಗೆಲ್ಲ ದೀಪ ಚಿಟ್ಟಿ. ಗುರುವಾರ ಅಂದರೆ ಕೇಳಬೇಕಾ, ನಮ್ಮ ರಾಯರ ವಾರ. ಸೊ ರಾಯರಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ, ಯಾರಿಗೆಲ್ಲ ಪ್ರೀತಿ ಒಲವು ಭಕ್ತಿ ಇಲ್ಲ, ನೀವೇ ಹೇಳಿ. ಸೊ ಸಾರಿ ಸಾರಿ ಸಾರಿ, ತುಂಬ ಡಿಸ್ಟರ್ಬೆನ್ಸ್, ಕೆಳಗಡೆ ತುಂಬ ಹುಡುಗರು, ಅದ್ರ ಜೊತೆ ನಮ್ಮ ಲವ್ ಬರ್ಡ್ಸ್ಗಳ ಕಿಚಿ ಪಿಚಿ ಕಿಚಿ ಪಿಚಿ ಕಿಚಿ ಪಿಚಿ. ಸೊ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಮನೇಲೆಲ್ಲ ಧೂಪ ಹಾಕಿ ಗಮ್ ಅಂತ ನೈನ್ ತರ್ಟಿ ಈಗ ಟೈಮು. ಎಲ್ಲ ಕೆಲಸ ಮಾಡಿದ್ದೀನಿ. ಇವತ್ತು ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಕೋ ಇನ್ಸಿಡೆನ್ಸ್ ಆಗಿ ನಮ್ಮ ಗೋಡನಲ್ಲಿ ರೈಸ್ ಚಿತ್ರಾನ್ನ ಮಾಡಿದ್ದಾರೆ. ಸೊ ನೋಡಿ, ಇವತ್ತಿನ ರಂಗೋಲೆ ಈ ರೀತಿ ಇದೆ. ಮಲ್ಲಿಗೆ ಹೂವಿನ ಹಾರ ತರಿಸಿ, ಎಲ್ಲ ಪ್ರತಿಯೊಂದು ಸಾಮಂತಿಗೆ ಹೂವು, ಗಣಗ್ಲು ಹೂವು, ಎಲ್ಲ ಥರ ಹೂವು ತರಿಸಿ ವರಪೂಜೆ ಮಾಡಿದೆ. ಈ ವ್ಲಾಗ್ ಯಾವಾಗ ಬರುತ್ತೋ ಗೊತ್ತಿಲ್ಲ, ಸ್ವಲ್ಪ ಲೇಟ್ ಆದರೆ ಬೇಜಾರಾಗ್ಬಿಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮ ಶ್ವೇತಕ್ಕ ಕಡೆಯಿಂದ. ಸಿಸ್, ವಿಡಿಯೋ ತುಂಬ ಡಿಲೇ ಮಾಡ್ತೀರಾ, ಡೇ ಬೈ ಡೇ ಅಪ್ಲೋಡ್ ಮಾಡಿ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಡೇ ಬೈ ಡೇನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ನನಗೆ <laughs> ಬ್ಯುಸಿ ಶೆಡ್ಯೂಲಲ್ಲಿ ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿಕೊಂಡು ಒಂದೊಂದ್ಸಲಿ ವಿಡಿಯೋ ಮಾಡ್ಕೋಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ. ಸೊ ಹಿಂಗಿದೆ, ಆದರೂ ಬಿಡ್ತಾ ಇಲ್ಲ, ಮಾಡ್ತಾಯಿದ್ದೀನಿ, ಮಾಡಬೇಕಲ್ಲ ಅಂತ. ಏನೋ ಹೇಳಕ್ಕೆ ಬಂದೆ. ನನ್ನ ಮಕ್ಕಳಿಗೆ ನಾಳೆ last F A two exams ಮುಗಿಯುತ್ತೆ. ನಾಳೆ ಮುಗಿದ್ಮೇಲೆ ಒಂದು ವಾರ ಫ್ರೀ, ನೆಮ್ಮದಿಯಾಗಿ ತಲೆನೋವಿಲ್ಲದೆ ಟೆನ್ಷನ್ ಇಲ್ಲದೆ ಇರ್ಬೋದು. ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀನಿ. ಇವತ್ತು ಎರಡು ತುಂಬ ಖುಷಿ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಿನ್ನೆ ಮಂಗ್ ಬುಧವಾರ, ಇದು ಗುರುವಾರದ ವ್ಲಾಗ್. ಬುಧವಾರ ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು ಅಂತಲೂ ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹೊಸ ನ್ಯೂ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಶ್ವೇತಕ್ಕ is back ಅಂತ ಹೇಳ್ಬೋದು. ಖುಷಿ ಖುಷಿಯಿಂದ ಯಾವುದೇ ರೀತಿ ಯೋಚನೆ ಇಲ್ಲದೆ ವ್ಲಾಗ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಏನೇನಾಯಿತು ಬುಧವಾರದಿಂದ ಅಂತ ಒಂದು ತುಂಬ ಖುಷಿಯಾಗಿದೆ. ಎರಡು ಖುಷಿ ವಿಷಯ ನಿಮ್ಮ ಹತ್ರ, ನನ್ನ ಪ್ರೀತಿಯ ಅಣ್ಣ ತಮ್ಮಂದರು ಅಕ್ಕ ತಂಗಿರ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಸಖತ್ತಾಗಿದೆ ವೆದರ್, ಒಂಥರ ಬಿಸಿಲು ಇಲ್ಲ, ಚಳಿನೂ ಇಲ್ಲ, ಸೋನೆ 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 ಮಳೆ, ಚಳಿ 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 ಚಳಿ. So apart for that add ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಓಕೆನಾ?
ಇದು ಬುಧವಾರ ಬೆಳಿಗ್ಗೆ ನಾಲ್ಕುವರೆಗೆದ್ದು ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ ಐದೂವರೆಯಿಂದ ಆರೂವರೆ ವಾಕ್ ಮುಗಿಸ್ಕೊಂಡು ವಾಕ್ ಮುಗಿಸ್ಕೊಂಡು ಬರುವಾಗ ವಿಕ್ಕಿನ ಟ್ಯೂಷನಿಗೆ ಕರ್ಕೊಂಡೋಗಿ, ಆನ್ the way ಟ್ಯೂಷನ್ನಿಂದ ಬರೋವಾಗ ನನ್ನ ಮಗಳನ್ನ ನಾನು ಸೈಕಲಲ್ಲಿ ಕರ್ಕೊಂಬರ್ತಾ ಇರ್ತೀನಿ. ಅವಳು ಫ್ಯಾನ್ಸಿ ಸ್ಟೋರು ಯಾವ್ದಾರ ಅಂಗಡಿ ನೋಡಿದ ತಕ್ಷಣ ಚಾಕಿ ಕೊಡಿಸು ಮಮ್ಮಿ, ಚಾಕಿ ಕೊಡಿಸು ಮಮ್ಮಿ ಅಂತ ಬೆಳಗ್ಗೆ ಬೆಳಗ್ಗೆ ಶುರು ಮಾಡ್ತಾಳೆ. ಸೊ ನಾನು ಅಂತ ಇದ್ದೆ, ನೀನು ಹಿಂಗೆ ಹಠ ಮಾಡ್ಕೊಂಡು ನಿಂತ್ಕೊ, ನಾನು ಮುಂದೆ ಮುಂದೆ ಹೋಗ್ತೀನಿ, ನೀನು ನನ್ನ ಜೊತೆ ಬರಲೇಬೇಡ ಅಂತ. ನಂದು ಅವಳದು ಕಚ್ಚಾಟ, ಕಾನ್ವರ್ಸೇಷನ್ ಬೆಳ ಬೆಳಿಗ್ಗೆ ಶುರು ಆಗುತ್ತೆ. ಸೊ ಸುಮಾರು ಜನ ಕೇಳ್ತಾಯಿದ್ರಿ ಚಾರುನ ಇಷ್ಟಪಡೋರು, ಚಾರು ಗುಡ್ ಗರ್ಲ್ ಅಕ್ಕ, ಚಾರು ತುಂಬ ಒಳ್ಳೆ ಹುಡುಗಿ, ಹಾಗೆ ಹೀಗೆ ಅಂತ. ಸೊ ಹೌದು, ನಿಜವಾಗ್ಲೂ Charu is a good girl. ನನ್ನ ಜೊತೆ ರೇಸಿಂಗ್ ನಿಂತಿದ್ಲು, ಬಟ್ ಸೈಕಲ್ ಪಂಚರ್ ಆಗೋಯ್ತು. ಅಲ್ಲಿಂದನೇ ತಳ್ಕೊಂಡು ಬರೋಣ ಇಳಿ ಕೆಳಗೆ ಅಂತ ಹೇಳಿ ಇಳಿಸ್ಕೊಂಡು ಕರ್ಕೊಂಬಂದೆ. ಯಾಕೋ ಗೊತ್ತಿಲ್ಲ, ಕಲ್ಲು ಚುಚ್ಚುತ್ತೋ ಏನಾಯ್ತೋ, all of a sudden puncture ಬೇರೆ ಆಗೋಯ್ತು ಅವಳ ಸೈಕಲ್ಲು.
ಓಹೋ, ಅಲ್ಲಿದೆ ಮನೇಲಿ ಖಾಲಿ ಆಗಲಿ ಅದೆಲ್ಲ ಬಾ.
ಏನಾಯ್ತು?
ಅಲ್ಲಿ ಮನೇಲಿ ಇರೋದೆಲ್ಲ ಖಾಲಿ ಆಗಲಿ.
ಏನೂ ಇಲ್ಲ ಮನೇಲಿ.
ತೋರಿಸ್ತೀನಿ ಬಾ.
ಚಪ್ಪಲಿ.
ಹಾಂ, ತಗೊಂಡೋಗದೆ ಖಾಲಿಯಾಗಲಿ.
ಸ್ಕೂಲ್ ಟ್ಯೂಷನ್ ತಗೊಂಡೋಗತ್ತು.
ನಾನು ತೋರಿಸ್ತೀನಿ ನಡಿಯಲ್ಲಿ, ಇನ್ನೂ ಎತ್ತಿಟ್ಟಿದ್ದೀನಿ ನಾನು. ಆಯಿತಾ? ನೀವು ಒಬ್ಬರೇನಾ? ಇನ್ನೊಬ್ರು ಬಂದಿಲ್ಲ? ಹೌದಾ? ಈ ಸ್ಯಾಂಡ್ವಿಚ್ಚಾ? ಹ್ಞೂ, ಮಾಡಿ ಮಾಡಿ. ಅಲ್ಲಿ ದಬ್ರಿಗಳಿದೆ ನೋಡಿ, ಲೈಟ್ ಹಾಕೊಳ್ಳಿ. ಹಾಕೊಡ್ಲಾ? ಹಾಕೋತೀರಾ? ಇದು ಹಾಕ್ತೀನಿ. ಅಲ್ಲಿದೆ ನೋಡಿ ಸೈಡಲ್ಲಿ.
ನಮ್ಮ ಗೋಡೌನಲ್ಲಿ ಫುಲ್ ಕೆಲಸ ಇತ್ತು. ಚೌಟ್ರಿಗೆ ದಿನಸಿ ಹೋಗಬೇಕಾಗಿತ್ತು, ಚೌಟ್ರಿಲೂ ಕೂಡ ಕೆಲಸ ಇತ್ತು. ಸತೀಶ್ ಮಾರ್ಕೆಟ್ಗೆ ಹೋಗಿದ್ರು ನೋಡಿ. ಅವು ಎರಡು ಸಾವಿರ ತೆಂಗಿನಕಾಯಿ ಎಲ್ಲ ತೊಗೊಂಬಂದು ಮೂಟೆ ಕಟ್ಟಿ ಎತ್ತಿಟ್ಟಿದ್ದೀವಿ. ಅದನ್ನೆಲ್ಲ ತಾಂಬೂಲ ಪ್ಯಾಕಿಂಗ್ ಮಾಡೋಕ್ಕೆ ಹುಡುಗರು ಇನ್ನೂ ಬಂದಿರಲಿಲ್ಲ. ಹುಡುಗರು ಬರೋ ಅಷ್ಟರಲ್ಲಿ ಸ್ಯಾಂಡ್ವಿಚ್ ಸ್ವೀಟ್ ಮಾಡೋರು ಬಂದು ಸ್ಯಾಂಡ್ವಿಚ್ ಮಾಡ್ತಾ ಇದ್ದಾರೆ. ಸ್ವೀಟ್ ಹಾಲೆಲ್ಲ ತರಿಸ್ಕೊಂಡು, ಅದಕ್ಕೆ ನಾನು ಅವ್ರನ್ನ ಒಬ್ಬರೇನಾ ಒಬ್ಬರೇನಾ ಅಂತ ಕೇಳ್ತಾ ಇದ್ದೀನಿ. ತಿಂಡಿ ತಿನ್ನಿ ಅಂತಂದೆ. ಇಲ್ಲ ಅಕ್ಕ ಬೇಡ, ನನಗೆ ಮಧ್ಯಾಹ್ನ ಹಾಕ್ಕೊಡಿ ಅಂತ ಅಂದರು. ಸೊ ಇವಾಗ ಸ್ಯಾಂಡ್ವಿಚ್ ಎಲ್ಲ ಮಾಡಿಟ್ಟಿದ್ದಾರೆ. ಅದಕ್ಕೆ ಒಳಗಡೆ ಕೋವಾ ಫಿಲ್ಲಿಂಗ್ ಎಲ್ಲ ಮಾಡಬೇಕು. ಪಾಪ ಒಬ್ಬರೇ ಎರಡು ಸಾವಿರ ಸ್ವೀಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಅಂತಂದೆ, ಯಾರಾದರೂ ಒಬ್ರಂಗೆ ಕರ್ಕೊಂಬರೋದಲ್ವಾ ಅಂತ. ಅದಕ್ಕೆ ಇಲ್ಲ ಅಕ್ಕ, ನಮ್ಗೆ ಮಾಡೋ ಅಭ್ಯಾಸ ಇದೆ, ಹುಡುಗರನ್ನ ಕರ್ಕೊಂಬಂದರೆ ಪೇಮೆಂಟ್ ವರ್ಕೌಟ್ ಆಗಲ್ಲ, ಅವರಿಗೂ ಅಷ್ಟೇ ಕೊಡಬೇಕು. ಸೊ ಅದ್ರ ಬದಲು ನಾವೇ ಮಾಡಿಕೊಂಡ್ರೆ ಅದೇ ದುಡ್ಡು ನಮಗೆ ಮಿಕ್ಕತ್ತೆ ಅಂತ. ಇದು ಬಿಸ್ನೆಸ್ ಮ್ಯಾನ್ಗಳ ಅಥವಾ ಅಲ್ಲಿ ಕೆಲಸಗಾರರ ಬುದ್ಧಿವಂತರ ಲಕ್ಷಣ ಅಂತ ಹೇಳ್ಬೋದು. ಸೊ ಈ ರೀತಿ ಸ್ಯಾಂಡ್ವಿಚ್ ಇದನ್ನು ಮಧ್ಯ ಕಟ್ ಮಾಡಿ ಒಳಗಡೆ ಕೋವಾ ಫಿಲ್ಲಿಂಗ್ ಮತ್ತು ಸ್ವೀಟ್ ಅದೇನೇನೋ ಹಾಕ್ತಾರೆ. ಅದನ್ನು ಹಾಕಿದ್ರೆ ಸ್ಯಾಂಡ್ವಿಚ್ ತುಂಬ ಇಷ್ಟ. ಕೆಲವೊಂದಷ್ಟು ಜನಕ್ಕೆ ಮಿಲ್ಕ್ ಐಟಮ್, ಈ ಬೆಂಗಾಲಿ ಸ್ವೀಟ್ ಇದು, ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ರಸಗುಲ್ಲ, ಸ್ಯಾಂಡ್ವಿಚ್, ಚಂಪಾಕಲಿ, ಚಮ್ ಚಮ್. ಬಟ್ ನನಗೆ ನಂಗೆ ನಿಜವಾಗ್ಲೂ ದೇಸಿ ಸ್ವೀಟ್ಸೇ ಇಷ್ಟ. ನನಗೆ ಈ ಮಿಲ್ಕ್ ಐಟಮ್ಸ್ ಇದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ. ಹುಡುಗರು ತಿಂಡಿಗೆ ಅಂತ ಚಿತ್ರಾನ್ನ ಮಾಡ್ಕೊಂಡಿದ್ದಾರೆ.
ಸೊ ಅಷ್ಟರಲ್ಲಿ ಪ್ರತಿಯೊಬ್ಬರು ಹುಡುಗರೆಲ್ಲ ಒನ್ ಬೈ ಒನ್ ಬಂದು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸತೀಶು ಕಡಿಮೆ ಅಂದರೂ ಒಂದು ಇಪ್ಪತ್ತರಿಂದ ಮೂವತ್ತು ಸಲ ಮಾರ್ಕೆಟ್ಗೆ ಹೋಗಿದ್ದಾರೆ. ಸೊ ಒಂದ್ಸಲಿ ತೊಂಡೆಕಾಯಿ, ಒಂದ್ಸಲಿ ಬೀನ್ಸ್, ಕ್ಯಾರೆಟ್, ಕೆಲಸ ಇದ್ದಾಗೆಲ್ಲ ಹೀಗೇನೆ. ಸೊ ಅವ್ರಿಗೇನಂದರೆ ಕ್ಲೀನ್ ಮಾಡಿಸ್ಬೇಕು, ಪ್ರತಿಯೊಂದು ಎಲ್ಲ ಎತ್ತಿಡಿಸ್ಬೇಕು, ಅವ್ರ ಕೆಲಸ ಅವ್ರಿಗೆ ಟೆನ್ಷನ್ ನೋಡಿ. ಇವಾಗ ಅದ್ರ ಒಳಗಡೆ ಇದಕ್ಕೆ ಮಸಾಲ ಅಂತ ಕರೀತಾರೆ, ಆ ಒಂದು ಮಸಾಲಾನ ಫಿಲ್ ಮಾಡ್ತಾ ಇದ್ದಾರೆ. ನಾವು ಮಾಡೋದಕ್ಕೂ ಸ್ವೀಟ್ ಪರ್ಸನ್ನೇ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅಷ್ಟರಲ್ಲಿ ಮಕ್ಕಳಿಗೆ ವ್ಯಾನ್ ಕೂಡ ಬಂತು, ಇಬ್ಬರೂ ವ್ಯಾನ್ ಕಳಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಇವತ್ತು Kannada test, all the best ಹೇಳಿ ಬಾಯ್ ಮಾಡಿ ಕಳಿಸ್ದೆ. ಅವರೆಲ್ಲ ಹೋದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಗೌರಿ ಹಬ್ಬ ಬಂತು. ಅಮ್ಮನಿಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಯಾರಿ ಕೊಟ್ಟಿದ್ದೆ. ಅವರು ಬ್ಲೌಸ್ನ ಇಲ್ಲೇ ಸ್ಟಿಚ್ ಮಾಡಿಸಿ ಇಡು, ನಾನು ಬಂದಾಗ ವೇರ್ ಮಾಡ್ತೀನಿ ಅಂತ ಹೇಳಿದರು. ಸೊ ಅಮ್ಮನ ಬ್ಲೌಸು, ನನ್ನ ಬ್ಲೌಸು, ಪ್ರತಿಯೊಂದು ವರ್ಕು ಮತ್ತು ಸಿಂಪಲಾಗಿ ಅಮ್ಮಂದು ಬ್ಲೌಸ್ ಹೊಲಿಯ ಕೊಡೋಣ ಅಂತ ಪ್ರತಿಮಾ ಫ್ಯಾಷನ್ಸ್ ಅಂತ Janatanagar T K layout, may be ಇದು ಮಾರುತಿ ಟೆಂಪಲ್ ರೋಡಲ್ಲಿ ಇರುತ್ತೆ. ಜನತಾನಗರ ಟಿ ಕೆ ಲೇಔಟಲ್ಲಿ ಇರೋರಿಗೆಲ್ಲ ಗೊತ್ತು ಪ್ರತಿಮಾ ಫ್ಯಾಷನ್ಸ್ ಅಂತ. ನಾ ಸಿಂಪಲ್ ಸ್ಯಾರಿ ಬ್ಲೌಸಸ್ ಎಲ್ಲ ಇವ್ರ ಹತ್ರನೇ ಹೊಲ್ಸೋದು, ತುಂಬ ಚೆನ್ನಾಗಿ ಹೊಲಿತಾರೆ. ಸೊ ಅಮ್ಮಂದು ಒಂದು ಐದರಿಂದ ಆರು ಬ್ಲೌಸಸ್ಸು, ನಂದು ಒಂದೆರಡು ಬ್ಲೌಸಸ್ಸು. ವರ್ಕ್ ಏನು ಇರಲಿಲ್ಲ, ಸಿಂಪಲಾಗಿ ಕಾಟನ್ ಬ್ಲೌಸಸ್ ಅಲ್ವಾ ಅಂದ್ಬಿಟ್ಟು ಕೊಟ್ಟೋಗೋಣ ಅಂತ ಬಂದೆ. ಹಬ್ಬದಷ್ಟರಲ್ಲಿ ಕೊಡಿ, ಮಿಸ್ ಮಾಡಬೇಡಿ ಅಂತ. ನಾನು ಅನ್ಕೋತೀನಿ ಈ ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಲೇಟ್ ಆದರೆ ಬೇಜಾರಾಗಬೇಡಿ ಅಂತ. ಸೊ ಇವರು ಚೆನ್ನಾಗಿ ಬಾಡಿ ಮೆಷರ್ಮೆಂಟ್ ಎಲ್ಲ ನೀಟಾಗಿ ಹೊಲಿತಾರೆ. ಮಹದೇಶ್ವರ ಟೆಂಪಲ್ ಇದೆಯಲ್ಲ, ಅದ್ರ ಪಕ್ಕನೇ ಇವ್ರದ್ದು ಅಂಗಡಿ ಇರೋದು. ಸುಮಾರು ಜನ ಸಿಸ್ ನೀವು ಬ್ಲೌಸ್ ಎಲ್ಲಿ ಸ್ಟಿಚ್ ಮಾಡಿಸ್ತೀರಾ, ಅಡ್ರೆಸ್ ಕೊಡಿ ಅಂತ. ಮೈಸೂರಲ್ಲಿರೋರ್ಗೆ ಮಾತ್ರ ಹೆಲ್ಪ್ ಆಗುತ್ತೆ, ಬೇರೆ ಕಡೆ ಇರೋರಿಗೆ ಇದು ಹೆಲ್ಪ್ ಆಗಲ್ಲ ಅಂತ ನಾನು ಹೇಳಿರಲಿಲ್ಲ. ವರ್ಕ್ ಬ್ಲೌಸೆಲ್ಲ ನಾನು ಬೇರೆ ಕಡೆ ಕೊಡ್ತೀನಿ, ಸಿಂಪಲ್ ಬ್ಲೌಸಸ್ ಎಲ್ಲ ಇವ್ರ ಹತ್ರ ಕೊಡ್ತೀನಿ. ಹ್ಯಾಂಡ್ ವರ್ಕ್ ಮಾಡೋರಿಗೆ ಬೇರೆ ಕೊಡ್ತೀನಿ ನಾನು. ಅವ್ರದ್ದು ಅಡ್ರೆಸ್ಸು ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ಯಾವಾಗಲಾದರೂ ಒಂದ್ಸಲಿ ಹೇಳ್ತೀನಿ. ಸೊ ಫೈನಲಿ ಅವರಿಗೆಲ್ಲ ಕೊಟ್ಟು ಅಡ್ವಾನ್ಸ್ ಎಲ್ಲ ಪೇ ಮಾಡಿ ಮನೆಗೆ ಬಂದೆ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಿದ್ದೆ ಅಂದರೆ ಸಿಂಪಲಾಗಿ ವಾಂಗಿಬಾತ್ ಮಾಡಿದ್ದೆ. ಬದನೆಕಾಯಿ ಇತ್ತು ಗೋಡೌನಲ್ಲಿ, ತೊಗೊಂಬಂದ್ಬಿಟ್ಟು ಹಸಿ ಬಟಾಣಿ ಮತ್ತು ಅವರೆಕಾಳೆಲ್ಲ ಹಾಕಿ, ಈಗ ಸೀಸನಲ್ಲೇ ಸಿಗುತ್ತೆ ಅಂತಲ್ಲ, ಅವರೆಕಾಳು ಯಾವಾಗಲಾದರೂ ಸಿಗುತ್ತೆ. ಸತೀಶ್ ತಂದಿದ್ರು ಮಾರ್ಕೆಟಿಂದ. ಸೊ ಆಮೇಲೆ ಗೋಡೌನಲ್ಲಿ ಗಸಗಸೆ ಪಾಯಸ ಮಾಡಿದರು ಸತೀಶ್. ನನಗಂತೂ ಸಖತ್ ಇಷ್ಟ ಗಸಗಸೆ ಪಾಯಸ. ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಕೋಲ್ಡ್ ಆಗಿದೆ ಮೊದಲೇ ಗಂಟೆಲ್ಲ ಇಚ್ಚಿ ಇಚ್ಚಿ ಮತ್ತೆ ತಿಂತಾಯಿದ್ದೀನಿ. ಗಸಗಸೆ ಪಾಯಸ ತಿಂದಿದ ತಕ್ಷಣ ಚಂದ ನಿದ್ದೆ ಬಂದ್ಬಿಡ್ತು. ಮಧ್ಯಾಹ್ನ ಊಟಕ್ಕೆ ಒಬ್ಬಳೆ ಅನ್ನ ಮತ್ತು ಸಿಂಪಲಾಗಿ ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೆ. ಟೈಮ್ ಇವಾಗ ಮೂರುವರೆ. ನನ್ನ ಬ್ಯಾಕ್ ಸೈಡ್ ಅಬ್ಸರ್ವ್ ಮಾಡ್ಬೋದು. ಊಟ ಮಾಡ್ತಾಯಿದ್ದೆ, ಸತೀಶ್ ಕಾಲ್ ಮಾಡಿದ್ರು, ಬೇಗ ಬೇಗ ರೆಡಿಯಾಗು, ಅರ್ಜೆಂಟ್ ಹೋಗಬೇಕು ಬ್ಯಾಂಕ್ ಹತ್ರ ಅಂತ. ನನಗೆ ಏನೂ ಐಡಿಯಾ ಇರಲಿಲ್ಲ ಎಲ್ಲಿಗೆ ಏನು ಎತ್ತ ಅಂತ. ಸೊ ಬೇಗ ರೆಡಿಯಾಗು, ಅರಿಬರಿ ಅರಿಬರಿ ಮಾರ್ಕೆಟಿಂದ ಒಂದೇ ಉಸಿರಿಗೆ ಬಂದರು. ಅವರು ಚೌಟ್ರಿಲೇ ಊಟ ಮಾಡಿದ್ರಂತೆ, ಊಟ ಮಾಡಲಿಲ್ಲ. ಸೊ ಹಾಗಾಗಿ ನಾನು ಮಾತ್ರ ಊಟ ಮಾಡಿಕೊಂಡು ಒಂದು ಸಿಕ್ಕಿದ್ದ ಟಾಪ್ ಹಾಕ್ಕೊಂಡು ಅವ್ರ ಜೊತೆ ಗಾಡೀಲಿ ಹೊರಟೆ. ಎಲ್ಲಿಗೆ ಬಂದ್ವಿ ಅಂದರೆ ಫೈನಾನ್ಸ್ ಅಂಗಡಿ, ಬ್ಯಾಂಕ್ ಅಂಗಡಿ ಅಲ್ಲ ಬ್ಯಾಂಕ್ Shriram housing finance ಅಂತ ಸರಸ್ವತಿಪುರಮಲ್ಲಿರೋದು. ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಯಾಕೆ ಬಂದ್ವಿ ಅಂದರೆ ನಿಮ್ಮೆಲ್ರಿಗೂ ಗೊತ್ತು, ಸೈಟ್ ತೊಗೊಂಡಿದ್ವಿ ಮೈಸೂರಲ್ಲಿ ಒಂದು ಫಿಫ್ಟಿ ಬೈ ಏಯ್ಟಿ ಮೆಷರ್ಮೆಂಟಲ್ಲಿರೋ ಸೈಟು. ಅರ್ಧ ಅಮೌಂಟ್ ಇನ್ವೆಸ್ಟ್ ಮಾಡಿದ್ವಿ, ಒಂದು ಅರ್ಧ ಲೋನ್ ಮಾಡಿದ್ವಿ, ಅರೌಂಡ್ ಒಂದು ಫಿಫ್ಟಿ ಲ್ಯಾಕ್ ಅಷ್ಟು. ಅದನ್ನು ಮಂತ್ಲಿ ಮಂತ್ಲಿ ಸಾಲ ಮಾಡೋದು, ಮಂತ್ಲಿ ಮಂತ್ಲಿ ಬಡ್ಡಿ ಕಟ್ಟೋದು, ಇ ಎಮ್ ಐ ಕಟ್ಟೋದು ಎಷ್ಟು ತಲೆನೋವು ಅಂದರೆ ನೆಮ್ಮದಿಯಾಗಿ ನಿದ್ದೆ ಬರೋದಿಲ್ಲ, ನೆಮ್ಮದಿಯಾಗಿ ಊಟ ತಿಂಡಿ ತಿನ್ನೋದಿಲ್ಲ ಆಗಲ್ಲ. ಅಂದರೆ ಎಲ್ಲ ಟೈಮು ನಮಗೆ ಕೆಲಸ ಇರಲ್ಲ ಫ್ರೆಂಡ್ಸ್. ಈ ಆಷಾಢ, ಧನುರ್ಮಾಸ ಇಂಥ ಟೈಮಲ್ಲೆಲ್ಲ ಒನ್ ಒನ್ ಮಂತ್ ಖಾಲಿ ಕೂತಿರ್ತೀವಿ. ಅಂಥ ಟೈಮಲ್ಲಿ ಎಲ್ಲ ದುಡ್ಡು ಹೊಂದಿಸ್ಕೋಬೇಕು. ನಾವು ಓನಾಗಿ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ಕೈಯಲ್ಲಿ ದುಡ್ಡು ಇಟ್ಕೊಂಡೇ ಇರಬೇಕು ನಾವು. ಯಾಕಂದರೆ ಪಾರ್ಟಿ ನಮಗೆ ಕೊಡ್ತಾರೋ ಬಿಡ್ತಾರೋ, ನಮ್ಮ ಹತ್ರ ಬಂಡವಾಳ ಇಟ್ಕೋಬೇಕು, ಹುಡುಗರಿಗೆಲ್ಲ ದುಡ್ಡು ಕೊಡಬೇಕು, ಕೆಲಸ ಮಾಡಿರ್ತಾರಲ್ವ ಅವ್ರಿಗೆ ಫ್ರೀಯಾಗಿ ಕಳ್ಸೋಕ್ಕಾಗಲ್ಲ ಅಲ್ವಾ. ನಾವು ಲೇಟಾಗಿ ಇಸ್ಕೊಂಡ್ರೂ ಆಗುತ್ತೆ. ಈ ಗೌರ್ನಮೆಂಟ್ ಬಿಲ್ಲೆಲ್ಲ ತುಂಬ ಲೇಟ್ ಆಗೋಂಥದ್ದು. ಅಂಥ ಟೈಮಲ್ಲಿ ನಾವು ಯಾಕಾದರೂ ಲೋನ್ ಮಾಡ್ಕೊಂಡ್ವಿ ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು. ಫೈನಲಿ ಸ್ವಲ್ಪ ಅಮೌಂಟ್ನ ನಾವು ಯಾವುದೋ ಒಂದು ಜಮೀನ್ದು ದುಡ್ಡು ಬಂತು, ಅದು ಒಂಚೂರು ಮತ್ತು ನಮ್ಮದು ಒಂಚೂರು ಗೋಲ್ಡೆಲ್ಲ ಮರ್ಜ್ ಮಾಡಿ ಒಂದು ಬಿಗ್ ಅಮೌಂಟ್ನ ಜೊತೆ ಮಾಡಿ ಫಸ್ಟು ನಾವು ಲೋನ್ ತೀರ್ಸೋಣ. ಐವತ್ತು ಲಕ್ಷಕ್ಕೆ ಹನ್ನೊಂದುವರೆ ಪರ್ಸೆಂಟ್ ಬಡ್ಡಿ ಅಂದರೆ ತಿಂಗ್ಳಿಗೆ ಎಷ್ಟಾಯಿತು ಲೆಕ್ಕ ಹಾಕೊಳ್ಳಿ ನೀವೇ. ಬಡ್ಡಿ ಕಟ್ಟಿ ಕಟ್ಟಿನೇ ನಾವು ಒಂದು ಎರಡು ಮೂರು ಲಕ್ಷ ಎಕ್ಸ್ಟ್ರಾ ಬಡ್ಡಿನೇ ಕಟ್ಟಿದ್ದೀವಿ. ಆ ಎರಡು ಮೂರು ಲಕ್ಷ ಇದ್ದರೆ ಎಷ್ಟು ಯೂಸ್ ಆಗುತ್ತೆ ಅಲ್ವಾ ನಮ್ಮಂಥ ಮಿಡ್ಲ್ ಕ್ಲಾಸವ್ರಿಗೆ. ಎಷ್ಟು ಖುಷಿ ಆಯಿತು ಅಂದರೆ, ಒಂದು ಸ್ವಲ್ಪ ಕಡಿಮೆ ಬಡ್ಡಿ ಇರೋ ಕಡೆ ಒಂಚೂರು ಸಾಲ ತೊಗೊಂಡ್ವಿ. ನಮ್ದು ಯಾವುದೋ ಒಂದು ಜಮೀನ್ದು ದುಡ್ಡು ಬರಬೇಕಾಗಿತ್ತು, ದುಡ್ಡು ಬಂತು. ನಂದು ಸ್ವಲ್ಪ ಗೋಲ್ಡ್ ಇತ್ತು, ಎಲ್ಲನೂ ತೊಗೊಂಡೋಗಿ ಮರ್ಜ್ ಮಾಡಿ ಫಸ್ಟು ನಾವು ಈ ಫೈನಾನ್ಸ್ ಅವ್ರ ಹತ್ರ ತೊಗೊಂಡಿರೋ ಸಾಲ ತೀರ್ಸೋಣ, ಬಡ್ಡಿ ಕಟ್ಟೋಕ್ಕಾಗಲ್ಲ. ತಿಂಗಳಾಯ್ತಲೇ E M I E M I ಒಂದು ತಿಂಗಳು ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಇ ಎಮ್ ಐ ಬಂದ್ಬಿಡುತ್ತೆ. ಅದು ಒಂದು ಬಿಗ್ ತಲೆನೋವಾಗಿತ್ತು, ನಿದ್ದೆ ಇರ್ತಿರ್ಲಿಲ್ಲ ಸತೀಶ್ಗೆ. ಅದೆಲ್ಲ ಖುಷಿಗೆ ಒರ್ಜಿನಲ್ ಪೇಪರ್ ನಮ್ಮ ಕೈಗೆ ಸಿಕ್ಕಿದ ಖುಷಿಗೆ ಆನ್ the way ಬರುವಾಗ ಗೋಲ್ಗಪ್ಪ, ಪಾನಿಪುರಿ, ಸುಖಾಪುರಿ ಕೂಡ ಕೊಡಿಸಿದ್ರು ಸತೀಶ್. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿ ನಾವು ನಮ್ಮ ಒರ್ಜಿನಲ್ ಪೇಪರ್ನ ನಮಗೆ ಕೊಟ್ಟಿರಲಿಲ್ಲ, ಬ್ಯಾಂಕವ್ರು ಇಟ್ಕೊಂಡ್ಬಿಟ್ಟಿದ್ರು. ಇವತ್ತಿನ ದಿನ ನಮ್ಮ ಒರ್ಜಿನಲ್ ಪೇಪರ್ ನಮ್ಮ ಮನೆಗೆ ಬರ್ತಾ ಇದೆಯಲ್ಲ ಅಂತ ಖುಷಿಗೆ ಗೋಲ್ಗಪ್ಪ ತಿನ್ಕೊಂಡು ಮಕ್ಳಿಗೂ ಕೂಡ ಸ್ಕೂಲಿಂದ ಬಂದ್ಬಿಡ್ತಾರೆ ಅಂತ ಖಾರ ಖಾರವಾಗಿತ್ತು ಚಳಿಗೂ ಅದಕ್ಕೂ ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ವಿ. ಅದು ಇದು ಕೆಲಸ ಮಾಡಿಕೊಂಡು ವೀಡಿಯೋ ಮಾಡೋದೇ ಮರ್ತೋಗಿತ್ತು ನನಗೆ. ನನ್ನ ಮಗಳಿಗೆ ಕನ್ನಡ ಇತ್ತು ನಾಳೆ ಬೆಳಗ್ಗೆ, ಗುರುವಾರ ಬೆಳಗ್ಗೆ. ಅವಳಿಗೆ ಸ್ವಲ್ಪ ಓದಿಸಿ ಬರ್ಸಿ ನನ್ನ ಮಗ ಟ್ಯೂಷನಿಂದ ಬಂದ, ಎಂಟು ಗಂಟೆ ಆಯಿತು. ಅಮೃತಾಂಜನ್ ನೋಡಿ, ಇವಳಿಗೆ ಕನ್ನಡ ಕಲಿಸೋಷ್ಟರಲ್ಲಿ ನಾನು ಒಂದು ಡಬ್ಬ ಅಮೃತಾಂಜನ್ ಖಾಲಿ ಮಾಡಿದ್ದೀನಿ. ಸೊ ಇದು ಗುರುವಾರ ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ಬೇಗ ಎದ್ದು ವಾಕ್ ಹೋಗಿ ಮನೆಗೆ ಬಂದು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ಅನುವು ಮಾಡಿಕೊಂಡು, ಇವತ್ತು ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟಲ್ಲಿ ಹೇಳಿ ನೀವು.
ಟೈಮು ಸ್ನಾನ ಮಾಡಿ ಬಂದಾಗ ಎಂಟು ಮುಕ್ಕಾಲು, ದೇವ್ರ ಮನೆ ರೆಡಿ ಮಾಡೋ ಅಷ್ಟರಲ್ಲಿ ಒಂಬತ್ತು ಹತ್ತಾಯಿತು. ಎಲ್ಲ ಥರ ಹೂ, ಶ ಸಾಮಂತಿಗೆ ಹೂವು, ಗಣಗ್ಲು ಹೂವು, ಮಲ್ಲಿಗೆ ಹೂವಿನ ಹಾರ ತಂದಿದ್ರು ಸತೀಶು. ಸೊ ಸೈಟ್ ಪೇಪರ್ ಎಲ್ಲ ಇಟ್ಟು ಇವತ್ತು ದೇವ್ರ ಮನೇಲಿ ಪೂಜೆ ಮಾಡೋಣ, ಗುರುವಾರ ಅಲ್ವಾ, ನಾನು ನಂಬಿರೋ ದೇವರು ರಾಯರು ನನ್ನನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ಅಂತ ಹೇಳಿ ಕೃಷ್ಣ ಜನ್ಮಾಷ್ಟಮಿಗೆ ತಂದಂಥ ಒಂದು ತಾವರೆ ಹೂವು ಹಾಗೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ, ಅದು ತುಂಬ ಚೆನ್ನಾಗಿ ಅರಳಿತ್ತು. ಅದನ್ನು ಕೂಡ ಕಳಶಕ್ಕೆ ಮುಡಿಸಿ ನೆಮ್ಮದಿಯಾಗಿ ಮನೇಲಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕನಕಾಂಬ್ರ ಅಂತೂ ಎಷ್ಟೇ ರೇಟ್ ಆದರೂ ಇವತ್ತು ಸತೀಶು ಒಂದು ಸ್ವಲ್ಪ ಮಲ್ಲಿಗೆ ಹೂವು ತುಳಸಿ ಎಲ್ಲ ಬಾಡ್ದಂಗೆ ಆಗಿತ್ತು. ಸೊ ನಾನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದಂಥದ್ದು ನಿಜಕ್ಕೂ ಸೋ ಬ್ಲೆಸ್ಡ್ ಅನಿಸ್ಬಿಡ್ತು. ಯಾಕಂದರೆ ನಾನು ನಂಬಿರೋ ರಾಯರು ನನ್ನ ಕೈ ಬಿಡಲಿಲ್ಲ. ಸ್ವಲ್ಪ ದಿನ ನಿಜ ಕಷ್ಟಪಟ್ಟಿದ್ದೀವಿ, ಇಲ್ಲ ಅಂತಲ್ಲ, ಇನ್ಮೇಲೂ ಕಷ್ಟ ಪಡಬೇಕು, ಇಲ್ಲ ಅಂತಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಸ್ವಲ್ಪ ಕಷ್ಟ ಕಮ್ಮಿ ಮಾಡ್ತಲ್ಲ ದೇವರು ಅಂತ ಖುಷಿಗೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ ಅದು, ಮತ್ತು ಒಂದು ಲೋಟ ಹಾಲು ಎಲ್ಲನೂ ದೇವ್ರಿಗೆ ನೈವೇದ್ಯ ಇಟ್ಟು ಮಹಾಮಂಗಳಾರತಿ ಮಾಡಿ, ದೇವರೇ ಇವಾಗ ಉರಿಯೋ ಬೆಂಕಿಯಿಂದ ಸ್ವಲ್ಪ ಸೈಡ್ಗೆ ಶಿಫ್ಟ್ ಆಗಿದ್ದೀವಿ, ಅದನ್ನು ಬೇಗ ತೀರಿಸ್ಕೊಳ್ಳೋ ಅಂಥ ಶಕ್ತಿ ಕೊಡಪ್ಪ ಅಂತ ಕೇಳಿಕೊಂಡು ಫ್ರೆಂಡ್ಸ್, ಸಾಲ ಮಾಡೋದು ಹೆಚ್ಚಲ್ಲ, ಅದನ್ನು ತಿಂಗಳ ತಿಂಗಳ ಅವ್ರ ಕೈಲಿ ಒಂದು ಮಾತು ಕೇಳ್ದಿರ ಅಕೌಂಟಲ್ಲಿ ದುಡ್ಡು ಇಟ್ಕೊಂಡು ಇ ಎಮ್ ಐ ಕಟ್ಕೊಂಡು ಲೋನ್ ಕಂಪ್ಲೀಟ್ ಮಾಡ್ತೀವಲ್ಲ, ಅದು ಹೈ ರಿಸ್ಕ್ ಜಾಬ್. ಏನಂತೀರಾ? ಸಾಲದ ಸೂಲಕ್ಕೆ ಮಾತ್ರ ಸಿಗೋಕ್ಕೋಗ್ಬಾರ್ದು. ಅದೇ ಹೇಳ್ತಾರಲ್ಲ, ಏನಂತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಬಟ್ ನಾನು ಸತೀಶ್ ಏನು ಮಾಡಿದರು, ಹಾಸಿಗೆನೇ ದೊಡ್ಡದು ಮಾಡ್ಕೊಳ್ಳೋಣ, ಕಾಲು ಯಾಕೆ
ಬೇಡ ಅಂದು
ಆ
ಕೊಕ್ಕರಿಸ್ಕೋಬೇಕು ಅಂದ್ಕೊಂಡು ಈ ರೀತಿ ಮಾಡಿದರು.
ಬೇಕಾದ್ರೆ ಹೋದ್ರೆ ಆಯ್ತು, ಗ್ಯಾಸ್ ದುಡ್ಡು ಬಂದದ್ದು ಪಟ ತಗೊಂಡ್ ಹಾಕತ್ತೆ.
ಅವ್ವ, ಯಾಯನ ಇಷ್ಟು ದಾನಸುರ ಕರುಣ ಆಗ್ಬಿಟ್ಟಿದ್ಯಾ ಚೀಕಾ?
ಅದನ್ನೇ ಹಾಕಲ್ಲ ಬಿಡಿ. ಎರಡ್ ಸಾವಿರ ಹಾಕಿದಾರಲ್ಲ ಅಕೌಂಟ್ಗೆ, ಅದಕ್ಕ ಲಕ್ಷ್ಮಿ ಹಬ್ಬದ ದಿವಸ
ಸಾಕಾ? ನೀನು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಇದೆಯಾ? ನಿಂಗೆ ಎರಡ್ ಸಾವಿರ ಹಾಕಕ್ಕೆ ಯಾರು?
ಒಟ್ನೆಲಕ ಇನ್ನೂರು ರೂಪಾಯಿ ಬಾ ದೊಡ್ಡಗನೆ ಹಬ್ಬಕ್ಕೆ ಅಂದ್ಬಿಟ್ಟು.
ಥೂ, ನಿಮ್ ಬಾಯಿಗೆ ಇಟ್ಟಾಕ. ಅಕ್ಕಂಗೆ ಗೌರಿ ಹಬ್ಬ ಬತ್ತು, ಬಳೆ ತಕೊಳಕ ಬಳೆ ಹಾಕೊಳಕ ಅಂತ ಒಂದಿನ. ಆ ಯಾರ ಏನ ಎಲ್ಲೋಗಿದೆ ಇಷ್ಟ್ ದಿವ್ಸ?
ಟೈಮ್ ಅಲ್ಲ, ಬೇಜಾನಿಲ್ಲ, ಇನ್ನೂ ಟೈಮ್ ಇದೆ,
ಆ ವಿನೋದ, ಅಪ್ಪ ವಿನೋದ ಎಲ್ಲೋಗಿದ್ದಪ್ಪ ಇಷ್ಟ್ ದಿವ್ಸ?
ಬೇಜಾನ್ ಟೈಮ್ ಇದೆ.
ಆ ಕಣ್ಗೆ ಕಾಣದೆ ನಾಪತ್ತೆ. ಈಗ ಎಷ್ಟ್ ಜನ ಇದ್ದೀರಾ ನೋಡು, ಎಷ್ಟು ಎಷ್ಟ್ ಜೊತೆ ಬಳೆ ಬಳೆ ಕೊಡಿಸ್ತೀರ ನನಗೆ? ಗಣಪತಿ ಹಬ್ಬಕ್ಕೆ ನಮ್ದು ಫಸ್ಟ್ ಗೌರಿ ಬರೋದು.
ಗ್ಯಾರಂಟಿ ನನ್ ಮಾತ್ರ ನಂಬಿಕೆ ಬಿಡಿ, ಇರೋದು ಹೇಳ್ತೀನಿ.
ಅದೇನೋ ದೊಡ್ಡದಾಗಿ ಆಣೆ ಪ್ರಮಾಣ ಎಲ್ಲ ಮಾಡ್ದೆ, ಗೌರಿ ಹಬ್ಬಕ್ಕೆ ಕೊಡಿಸ್ತೀನಿ ಬಿಡಕ್ಕ ಅಂದೆ. ಆ ಇಪ್ಪತ್ತು ರೂಪಾಯಿ ಬಳೆಗಿಲ್ಲ ನಿಮ್ಮ ಒಪ್ಪ.
ಬಳೆ ಬಳೆ ಎಷ್ಟಕ್ಕ? ನೂರು ರೂಪಾಯಿ ತಾನೆ, ನಾ ಕೊಡ್ತೀನಿ.
ಇದು ಗಣ ನೋಡೋಣ ಗಣ,
ಕೊಡಕ ಈಗಲೇ ಈಗಲೇ
ಈಗಲ್ಲ ಗೌರಿ ಹಬ್ಬದ ದಿವಸ ಕೊಡ್ಬೇಕು ಅಕ್ಕ ಬಳೆ ತಕೊಳಕ್ಕ ಅಂತ.
ಈಗಲೇ ಈಗಲೇ ತಗೊಳ್ಳಿ, ತೊಟ್ಕೊಳ್ಳಿ.
ಆ ಆಯ್ತು, ದುಡ್ಡು ಕೊಡು, ನನ್ನ ಸೈಜ್ನ ತಕತೀನಿ.
ಈಗಲೇ ತಗೊಳ್ಳಿ, ತೊಟ್ಕೊಳ್ಳಿ. ಕೊಡ್ತೀನಿ ಬಿಡಿ, ಆಯ್ತು ಆಯ್ತು, ಕೊಡ್ತೀನಿ ಬಿಡಿ. ನೂರು ರೂಪಾಯಿ ತಾನೇ, ಏನಪ್ಪ ಹಾಕ್ತೀನಿ, ಕೊಡ್ತೀನಿ ಬಿಡಕ್ಕ ಅಂದ್ಮೇಲೆ ಕೊಡೋಚೋರು ಅಂತ ದಂಧ ಮಾಡ್ತೆ ಬಿಡಕ್ಕ.
ನಿಜ ಅಲ್ವೇ? ಹೌದಾ ಕೊಟ್ಟೆ?
ಏನಮ್ಮ, ನೂರು ರೂಪಾಯಿ ಹೆಚ್ಚಕ್ಕ.
ಭಾಷೆ ಪ್ರಾಮಿಸ್ ಮಾಡು.
ನೋಡೋಣ ಕಣೋ ಕೋಟೆ ಲಿಂಗ ಹೊಸಕೋಟೆಗೆ ಜೈ ಅನಿ, ಜೈ ಅನಿ.
ಏಳು ಹೆಚ್ಚ ಕೊಡೋದು ಹೆಚ್ಚಕ್ಕ.
ವಿನೋದ ನೀ ಏನ್ ಕೊಟ್ಟಿಯಪ್ಪ?
ನೋಡ್ಕೊಳ್ಳಿಪ್ಪ ಓಟ ಓಟ ಹೆಂಗ್ ಬಂತ ಅಂತ ನೋಡು.
ವಿನೋದ ನೀ ಏನ್ ಕೊಟ್ಟಿಯಪ್ಪ?
ಇನ್ನು ಅಲ್ಲ ಟೈಮ್
ಹಬ್ಬ ಬರ್ಲಿ, ಹಬ್ಬ ಬಂದಾಯ್ತು.
ಹಬ್ಬ ಇನ್ನೂ ಇದೆ ಬೇಜಾನು.
ನೋಡೋಣ ಕಣ್ರ, ಇಷ್ಟ್ ಜನ ಅಕ್ಕ ಅಂತೀರಾ, ಅದ್ ಎಷ್ಟ್ ಜೊತೆ ಬಳೆ ಕೊಡಿಸ್ತೀರಾ ನೋಡೋಣ ಕಣ್ರ.
ಸರಿ, ನಾವು ಗೌ- ಗೌರಿ ಹಬ್ಬಕ್ಕೆ ಬಡ ಕೊಡ್ತೀವಿ, ನೀವು ಗಣೇಶ ಹಬ್ಬಕ್ಕೆ ಬಡ ಕೊಡ್ತೀರ.
ಈಗ ನಾನು ಈಗ.
ಕಜ್ಜಾಯ, ಕಡುಬು, ಮೋದಕ ನಾವು ಮಾಡತ್ತಾನೆ ಕೊಡ್ಬೇಕು.
ಇದೆಲ್ಲ ತಮಾಷೆಗೆ ನಾ ರೇಗಿಸೋದು ಅವ್ರು ರೇಗಿಸ್ಕೊಳ್ಳೋದು ಇದ್ದಿದ್ದೆ. ಸೊ ಮನೆಗೆ ಬಂದು ಹೊಟ್ಟೆ ಹಸಿತಾಯಿತ್ತು, ಟ್ಯಾಬ್ಲೆಟ್ ತಿಂದಿದ್ದೆ. ಅಷ್ಟರಲ್ಲಿ ಸತೀಶ್ ಕೂಡ ಸ್ನಾನಕ್ಕೆ ಅಂತ ಹೋಗ್ತಾ ಇದ್ದಾರೆ ನೋಡಿ. ಅವರು ಸ್ನಾನ ಮುಗಿಸಿ ಬಂದರು. ಅವ್ರಿಗೂ ಕೂಡ ಒಂದು ಲೋಟ ಹಾಲು ಕಾಯಿಸಿ ತಿಂಡಿ ಹಾಕ್ಕೊಟ್ಟೆ. ಕೂತ್ಕೊಂಡು ಐದು ನಿಮಿಷ ತಿಂಡಿ ತಿನ್ನಲಿಲ್ಲ ಅವರು. ಅವ್ರಿಗೂ ತುಂಬ ಕೆಲಸ, ಅವರು ಅಲ್ಲಿಲ್ಲ ಅಂದರೆ ಹುಡುಗರು ಹೇಳಿದ ಮಾತು ಕೇಳಲ್ಲ. ಸೊ ತಾಂಬೂಲ ಎಲ್ಲ ಪ್ಯಾಕ್ ಮಾಡಿಸ್ಬೇಕಾಗಿತ್ತು, ಅಡುಗೆ ಮಾಡಿಸ್ಬೇಕಾಗಿತ್ತು, ಚಿಕನ್ ಉಂಡೆ ಈ ಥರದ್ದೆಲ್ಲ ಐಟಮ್ಸ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಸೊ ಹೋಗಿ ನೋಡಿ ಎರಡು ನಿಮಿಷ ತಿಂಡಿ ತಿಂದು ಒಂದೇ ಲೋಟ ಹಾಲು ಕುಡಿದು ಆಲ್ರೆಡಿ ಕೆಳಗಡೆ ಗೋಡೌನ್ಗೆ ಹೋಗಿ ನಿಂತಿದ್ದಾರೆ. ಕೆಲಸ ಮಾಡೋರು ಮಾಡ್ತಾಯಿದ್ದಾರೆ, ತಾಂಬೂಲ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಎರಡು ಸಾವಿರ ತಾಂಬೂಲ ಪ್ಯಾಕಿಂಗ್ ಅಂದರೆ ಏನು ಸಾಮಾನ್ಯನಾ? ಒಂದು ಖುಷಿ ವಿಷಯ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಹಿಂದಿನ ದಿನ ಚೌಟ್ರಿಗೆ ಹೋಗಿದ್ರು, ಅವ್ರದ್ದು ಫ್ರೆಂಡ್ದು ಕೇಟ್ರಿಂಗ್ ಇತ್ತು. ಅಲ್ಲಿ ಮಾತಾಡಿಸ್ಕೊಂಡು ಚೌಟ್ರಿ ನೋಡ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಯಾಕಂದರೆ ಮಾರನೆಗೆ ನಮ್ಮ ಕೆಲಸ ಇದೆ, ಸಂಭ್ರಮ ಚೌಟ್ರಿ ಮೈಸೂರಲ್ಲಿ. ಯಾರೋ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿ ಗುರ್ತಿಡ್ದು ಸತೀಶ್ನ ಮಾತಾಡಿಸಿ ಶ್ವೇತಾ ಮೇಡಮ್ ನಂಬರ್ ಕೊಡಿ ಅಂತ ಕೇಳಿ ಮಾತಾಡಿಸಿದ್ದು ತುಂಬ ಖುಷಿಯಾಗಿತ್ತು. ಅವ್ರು ಬಂದು ಮನೇಲಿ ಹೇಳ್ತಾಯಿದ್ರು, ಎಲ್ಲೋದ್ರೂ ನೀವು ಶ್ವೇತಾ ಹಸ್ಬೆಂಡ್ ಅಲ್ವಾ ಅಂತ ಮಾತಾಡಿಸ್ತಾರೆ ಅಂತ. So thank you so much ಫೋನೆಲ್ಲ ಮಾಡಿ ಮಾತಾಡಿಸಿದ್ದಕ್ಕೆ. ಸೊ ಚಿಕನ್ ಉಂಡೆ ಎಲ್ಲ ಮಾಡ್ತಾಯಿದ್ರು ಹುಡುಗರುಗಳು. ಸೊ ಕೆಲಸ ಇದ್ದಿದ್ದೆ, ಇನ್ನು ಅಮಾವಾಸ್ಯೆ ಬಂದುಬಿಟ್ರೆ ಅಷ್ಟು ಕೆಲಸ ಇರೋದಿಲ್ಲ. ನನಗೆ ಫೇವ್ರೆಟ್ ಚಿಕನ್ ಉಂಡೆ. ಸೊ ನಾನು ಬೇಗ ಬೇಗ ಮಾಡಿ ಟೇಸ್ಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಅಷ್ಟರಲ್ಲಿ ಹನಿ ಹನಿ ಮಳೆ ಕೂಡ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನನ್ನ ಪಾಡಿಗೆ ನಾನು ಮೇಲೆ ಬಂದುಬಿಟ್ಟೆ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಬುಧವಾರ ಇವತ್ತು ಎಲ್ಲ ಏನೇನಾಯಿತು ಏನು ಎತ್ತ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸತೀಶು ಕೂಡ ಅರಿಬರೀಲಿ ತಿಂಡಿ ತಿಂದು ಹಾಲು ಕುಡಿದು ಹೊರಟ್ರು. ಅವ್ರಿಗೆ ಚೌಟ್ರಿಲಿ ಕೆಲಸ ಇದೆ. ಸೊ ಒಂದು ಖುಷಿ ವಿಷಯ, ಅವರು ಹಿಂದಿನ ದಿನ ಚೌಟ್ರಿ ನೋಡಿಕೊಂಡು ಅವ್ರದ್ದು ಫ್ರೆಂಡ್ದು ಕೇಟ್ರಿಂಗ್ ನಡೀತಾ ಇತ್ತು. ಅಲ್ಲಿ ವಿಸಿಟ್ ಮಾಡಿ ದಿನಸಿ ಎಲ್ಲ ಹಾಕ್ಕೊಳ್ಳೋಕ್ಕೆ ರೂಮ್ ಕೊಡ್ತಾರಾ ಅಂತ ಕೇಳ್ಕೊಂಬರಕ್ಕೆ ಅಂತ ಹೋಗಿದ್ರು ಸಂಭ್ರಮ ಚೌಟ್ರಿಗೆ. ನನ್ನ ಸಬ್ಸ್ಕ್ರೈಬರ್ ಸತೀಶ್ನ ಗುರ್ತಿಡ್ದು, ನೀವು ಶ್ವೇತಾ ಅಡುಗೆ ಮನೆ ಶ್ವೇತಾ ಅವ್ರ ಹಸ್ಬೆಂಡ್ ಅಲ್ವಾ ಅಂತ ಮಾತಾಡಿಸಿ ಅವ್ರ ನಂಬರ್ ಕೊಡಿ ಅಂತ ಕೇಳಿ ನನ್ನ ನಂಬರ್ ಇಸ್ಕೊಂಡು ನನಗೆ ಕಾಲ್ ಮಾಡಿ thank you so much. ನಿಮ್ಮ ಈ ಈ ಪ್ರೀತಿ ವಿಶ್ವಾಸ, ನನ್ನ ಮಕ್ಳನ್ನ ಗುರ್ತಿಡ್ತೀರಾ, ಅವ್ರನ್ನ ಮಾತಾಡಿಸ್ತೀರಾ, ಹಸ್ಬೆಂಡ್ನ ಗುರ್ತಿಡ್ದು ಮಾತಾಡಿಸಿ ನನ್ನ ಬಗ್ಗೆ ಎಲ್ಲ ವಿಚಾರಿಸ್ತೀರಾ. Thank you so much. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಕೊನೆ ತನಕ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನೋಡಿದ್ರಲ್ಲ ಏನೇನಾಯಿತು ಅಂತ.
ನಮ್ಮದು ಲೋನ್ ತೀರಿದ ಒಂದು ದೊಡ್ಡ ದೊಡ್ಡ ಖುಷಿ ವಿಷಯ, ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತ ಹೇಳ್ಬೋದು. ನಾನು ವಿಡಿಯೋ ಸ್ಟಾರ್ಟಿಂಗ್ ಹೇಳಿದೆ, ಇವತ್ತು ನಾನು ಎರಡು ನಿಮ್ಮ ಹತ್ರ ಖುಷಿ ವಿಷಯನ ಹಂಚ್ಕೋತೀನಿ ಅಂತ ಹೇಳಿ. ಸೊ ಒಂದು, ನಮ್ಮ ಲೋನ್ ತೀರಿದ್ದು, ನಮ್ಮ ಸೈಟ್ ಪೇಪರ್ಸ್ ನಮ್ಮ ಮನೆಗೆ ಬಂದಿದ್ದು. ಏನು ಗೊತ್ತಾ, ಈಗ ನಾವೊಂದು ಅರ್ಧ ಇದಿಷ್ಟು ಅಮೌಂಟ್ ಅಂತ ಹಾಕಿರ್ತೀವಿ ಲೋನ್ಗೆ ಅಂತ, ಅವರು ಒಂದಿಷ್ಟು ಅಮೌಂಟ್ ಅಂತ ಕೊಟ್ಟಿರ್ತಾರೆ. ಹಂಗಂತ ಅಂದ್ಬಿಟ್ಟು ಅಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಒರಿಜಿನಲ್ ಪೇಪರ್ನ ಅವ್ರು ಇಟ್ಕೊಂಡ್ಬಿಟ್ಟಿರ್ತಾರೆ. ನಮ್ಗೆ ಅವಾಗ ಏನು ಅನ್ಸುತ್ತೆ, ಎತ್ತು ಕರುಳು, ನಮ್ಮ ಮಗು ಅವ್ರ ಹತ್ರ ಇದೆ, ನಮ್ಮ ಮಗು ನಮ್ಮ ನಮ್ಮ ಮಡ್ಲಿಗೆ ಬರೋ ತನಕ ನಮ್ಗೆ ಹೆಂಗೆ ಸಮಾಧಾನ ಇರಲ್ಲ, ಅದೇ ಥರ ಫೀಲ್ ಆಗ್ತಾಯಿತ್ತು ನನಗೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ನಮ್ಮ ಒರಿಜಿನಲ್ ಪೇಪರ್ ಅವ್ರು ಕೊಟ್ಟಿಲ್ವಲ್ಲ, ಲೋನು ಅಂತ ಅಂದ್ಬಿಟ್ಟು ಬ್ಯಾಂಕವ್ರು ಇಟ್ಕೊಂಬಿಟ್ರಲ್ಲ ಅಂತ ಸತೀಶ್ ಹತ್ರ ಅಂತೂ ತುಂಬಾ ಬೇಜಾರು ಮಾಡ್ಕೋತಾ ಇದ್ದೆ. ಅದಕ್ಕೆ ಅವರು ದುಡ್ಡು ಕೊಟ್ಟಿಲ್ವೇನೆ, ಸುಮ್ಮನಿರೇ ಬರುತ್ತೆ ಇವತ್ತಲ್ಲ ನಾಳೆ ಅಂತ ನನಗೆ ಸಮಾಧಾನ ಮಾಡ್ತಾನೆ ಇದ್ದರು. ಆಫ್ಟರ್ ಒನ್ ಇಯರ್ ಬ್ಯಾಕ್ ನಮ್ಮ ಒರಿಜಿನಲ್ ಪೇಪರ್ ನಮ್ಮನೆಗೆ ಬಂದಿದ್ದು ತುಂಬ ತುಂಬಾ ಖುಷಿಯಾಗಿದೆ. ಸೊ ರಾಯರಿದ್ದಾರೆ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ ಅಂತ ಅನ್ನೋದಕ್ಕೆ ಇದೊಂದು ಒಂದು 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 ಗುಡ್ ಎಕ್ಸಾಂಪಲ್. ಅಂದರೆ ಇನ್ನೂ ಒಂದು ದೊಡ್ಡ ದೊಡ್ಡ ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ನ ನಿಮ್ಮ ಹತ್ರ ಶೇರ್ ಮಾಡಲೇಬೇಕು. ಯಾಕೆ ಸಿಸ್ ಇಷ್ಟೊಂದು ಹ್ಯಾಪಿಯಾಗಿದ್ದೀರಾ ಅಂತ ನೀವು ಅನ್ಕೋಬೋದು. ಸುಮಾರು ಜನ ಕೆಟ್ಟದಾಗಿ ಕೂಡ, ಅಯ್ಯೋ ನೀನು ಯೂಟ್ಯೂಬ್ ಚಾನಲಲ್ಲಿ ಬರೀ ಇದೇ ಆಗೋಯ್ತು, ಮಾಟ ಮಂತ್ರ ಅಂತೀಯಾ, ಕಣ್ಣು ದೃಷ್ಟಿ ಅಂತೀಯಾ, ಹಾಗೆ ಹೀಗೆ ಅಂತೀಯಾ, ಬರೀ ಹೋಳ್ ಬಿಡ್ತೀಯಾ ಅಂತ. ನಾನೊಬ್ಬಳ ಜೀವನದಲ್ಲಿ ಅಲ್ಲ, ಜನಸಾಮಾನ್ಯರ ಜೀವನದಲ್ಲಿ ಪ್ರತಿ ಒಬ್ಬರಲ್ಲೂ ಈ ಥರದ ಒಂದು ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ. ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಕೂಡ ಇದ್ದೇ ಇರುತ್ತೆ. ಸೊ ನನ್ನ ಕಂಡ್ರೆ ಆಗದೆ ಇದ್ದವರು ಈ ಥರ ಎಲ್ಲ ಅಂಡರ್ ಎಸ್ಟಿಮೇಟ್ ಆಗಿ ಮಾತಾಡಿದ್ದು ಕೂಡ ಉಂಟು. ಏನಪ್ಪ ಇನ್ನೊಂದು ಗುಡ್ ನ್ಯೂಸ್ ಅಂತಂದರೆ, ಹೀಗೆಲ್ಲ ನಿಂಬೆಹಣ್ಣು ಅದು ಇದು ಮಾಡ್ತಾರೆ. ನಾನು ಎಷ್ಟೋ ಸತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ಅಕ್ಕಪಕ್ಕನೇ ಇದೆಲ್ಲ ಮಾಡ್ತಾ ಇರೋದು, ಅದೆಲ್ಲ ನನಗೆ ಗೊತ್ತು ಅಂತ ನಾನು ಎಷ್ಟೋ ಸತ ಹೇಳಿದ್ದೀನಿ. ಒಂದಿಬ್ಬರಿದ್ದಾರೆ ಲೇಡೀಸ್ ಅಂತಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಬ್ರಿಗೆ ಕೈ ಮುರಿದೋಗಿದೆ ಫ್ರೆಂಡ್ಸ್, ಅದು ರೈಟ್ ಹ್ಯಾಂಡ್. ಏನಕ್ಕೆ ಅಂದರೆ ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿ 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 ರೈಟ್ ಹ್ಯಾಂಡ್ ಬ್ರೋಕ್ ಆಗಿದೆ. ಅದು ಇಷ್ಟು ನೀವು ಸಂಭ್ರಮ ಪಡ್ಬೋದಾ, ಅದು ತಪ್ಪಲ್ವಾ ಅಂತ ಅನ್ಕೋಬೋದು. ಬಟ್ ಆದರೆ ಅವರು ನಮಗೆ ವರ್ಷ ವರ್ಷಗಳಿಂದ ಎಲ್ಲಿಂದನೋ ಬಂದಿದ್ದೀರಾ ಎಲ್ಲಿಂದನೋ ಬಂದಿದ್ದೀರಾ ಅಂತ ನಮಗೆ ಕೆಟ್ಟದ್ದು ಮಾಡ್ಕೊಂಡು ಬಂದಿರೋದು, ನಾವು ಅನುಭವಿಸಿರೋದು, ನಮ್ಮ ಗಾಡಿಗಳಿಗೆ ಕಾರ್ಗಳಿಗೆ ಈ ಥರದ್ದೆಲ್ಲ ಹಾಕಿ ಈ ಥರದ್ದೆಲ್ಲ ಮಾಡಿ ನಮ್ಮ ಗಾಡಿಯಿಂದ ನನ್ನ ಮಕ್ಕಳು ನಾನು ಬಿದ್ದು ಸತೀಶ್ ಕಾರ್ ಹತ್ರ ಎಲ್ಲ ಹಾಕಿ ನಾವೆಲ್ಲ ಅನುಭವಿಸಿರೋದು ನಿಂಬೆಹಣ್ಣಿಂದೆಲ್ಲ, ಇದೆಲ್ಲ ನೆಗೆಟಿವ್ ಎನರ್ಜಿ ಮಾಡಿರೋದು. ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ, ಖಂಡಿತವಾಗ್ಲೂ ರಾಯರಿದ್ದಾರೆ. ನಾನು ನಂಬಿರೋ ರಾಯರು ನಮಗವರು ಒಂದು ಪಾಯಿಂಟ್ ಕೆಟ್ಟದ್ದು ಮಾಡ್ಕೊಂಡು ಬಂದರೆ ದೇವ್ರವ್ರಿಗೆ ನೂರು ಪಾಯಿಂಟ್ ಕೆಟ್ಟದ್ದು ಮಾಡಿದೆ.
ನನ್ನ ಜೀವನದಲ್ಲಿ ಕಣ್ಣಾರ ನೋಡಿದೆ ನಾನು ಇದನ್ನು. ಸೊ ಅವ್ರ ಹೆಸರೆಲ್ಲ ಬೇಡ. ಕೈ ಮುರ್ಕೊಂಡು ಕೈಗೆ ಗಾರೆ ಹಾಕಿಸ್ಕೊಂಡು ಪ್ಲಾಸ್ಟಿಕ್ ಮಾಡಿಸ್ಕೊಂಡು ಇದ್ದಾರೆ. ಇರಲಿ, ಖುಷಿಯಾಗುತ್ತೆ. ನಮಗೆ ನೋವು ಕೊಟ್ಟಿದ್ದಾರೆ, ನಾವು ಎಲ್ಲಿಂದನೋ ಬಂದಿದ್ದೀವಂತೆ, ಇವ್ರು ಇಲ್ಲೇ ಗೂಟ ಹೊಡ್ಕೊಂಡಿದ್ದಾರಂತೆ. ನಾವು ಈ ಏರಿಯಾಗೆ ಬಂದು ಸಿಕ್ಸ್ ಇಯರ್ಸ್ ಆಗಿರ್ಬೋದು. ಸತೀಶು ಸತೀಶ್ ಅವ್ರ ಅಣ್ಣ ಈ ಮೈಸೂರಿಗೆ ಬಂದು ಅರೌಂಡ್ ನಲ್ವತ್ತೈವತ್ತು ವರ್ಷ ಆಯಿತು. ಸತೀಶ್ಗೆ ಫಾರ್ಟಿ ಸೆವೆನ್ ಅಂದರೆ ಅವ್ರ ಅಣ್ಣನಿಗೆ ಇನ್ನೆಷ್ಟು ಏಜ್ ಆಗಿಲ್ಲ ಲೆಕ್ಕ ಹಾಕ್ಕೊಳ್ಳಿ. ಎಲ್ಲಿಂದನೋ ಬಂದಿದ್ದೀರಾ ಎಲ್ಲಿಂದನೋ ಬಂದಿದ್ದೀರಾ ಅಂದರೆ ರೋಡ್ ಬಿಟ್ಟು ರೋಡಿಗೆ ಬಂದರೆ ಎಲ್ಲಿಂದನೋ ಬಂದಿರೋ ರಂಗ. ಈ ರೀತಿ ಎಲ್ಲ ಮಾಡ್ಕೊಂಡು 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 ಬಂದು ಇವತ್ತು ಪರಮಾತ್ಮ ನಿಮ್ಗೇನು ಕೊಟ್ಟ? ಅದಕ್ಕೆ ಹೇಳೋದು, ತಾವೊಂದು ಬಗೆದರೆ ದೈವ ಇನ್ನೊಂದು ಬಗೆದಂತೆ. ಒಬ್ರಿಗೆ ನಾವು ಹಿಂಗೆ ಮಾಡಿ ತೋರಿಸಿದ್ರೆ ಮಿಕ್ಕಿದ್ದಿಷ್ಟು ನಮಗೆ ತೋರಿಸುತ್ತೆ. ನಾವು ಒಬ್ರು ಕೆಟ್ಟದ್ದು ಮಾಡಿದ್ರೆ ಅದು ನಾಳೆ ನಮಗೆ ಕಟ್ಟಿಟ್ಟ ಬುತ್ತಿ. ಸೊ ಆದಷ್ಟು ಒಬ್ರಿಗೆ ಆದರೆ ಖುಷಿ ಕೊಡೋಣ, ನಗ್ನಗ್ತಾ ಇರೋಣ, ಹ್ಯಾಪಿನೆಸ್ ಸ್ಪ್ರೆಡ್ ಮಾಡೋಣ. ಮಳೆ ಬಂತು, ಬಟ್ಟೆ ಎತ್ಕೊಂಡು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಆಲ್ ಆಫ್ ಅ ಸಡನ್ ದೋ ಅಂತ ಜೋರು ಮಳೆನೇ ಬಂದ್ಬಿಡ್ತಾವೆ ಫ್ರೆಂಡ್ಸ್. ನೋಡಿ ಎಲ್ಲ ಒದ್ದೆ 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 ಇಷ್ಟು ಮಳೆ ಬಂದ್ಬಿಟ್ಟಿದೆ. ರಂಗೋಲಿ ಎಲ್ಲ ಹೊರಟೆ ಹೋಗಿದೆ. ನೋಡ್ಕೊಳ್ಳೇ ಇಲ್ಲ, ನಾನು ವೀಡಿಯೋ ಮಾಡ್ಕೊ ಕುತ್ಕೊಬಿಟ್ಟೆ, ಎಲ್ಲ ನಿಂದೋಯ್ತು ಯೂನಿಫಾರ್ಮ್ಸ್ ಎಲ್ಲ. ಗಾಳಿ ಬಂದರೆ ಹೊಡ್ಕೊಳ್ಳುತ್ತೆ. ಏನು ಗೊತ್ತಾ, ಈ ಗೌರಿ ಸೀಸನಲ್ಲಿ ಹೀಗೇನೆ ಸ್ವಲ್ಪ ನಮ್ಮದು ಲವ್ ಬರ್ಡ್ಸ್ದು ಕಿಚಿಪಿಚಿ ಸ್ವಲ್ಪ ಜಾಸ್ತಿ. ಸೊ ಡೋರ್ ಲಾಕ್ ಮಾಡಿಬಿಡೋಣ. ನಾನು ಎಲ್ಲ ಕೆಲಸ ಮುಗಿದ್ಮೇಲೆ ನಂದು ಇದೇ ಕೆಲಸ, <laughs> ಡೋರ್ ಲಾಕ್ ಮಾಡ್ಕೊಂಡು ಮನೆ ಒಳಗಡೆ ವಿಡಿಯೋ ಗಿಡಿಯೋ ಎಡಿಟ್ ಮಾಡಿಕೊಂಡು ನಿಮ್ಗಳ ಜೊತೆ ಮಾತಾಡಿಕೊಂಡು ಈ ಥರ ಕೂತ್ಕೋತೀನಿ. ನಾನಂತೂ ಕನಸಲ್ಲೂ ಒಬ್ಬರು ಕೆಟ್ಟದ್ದು ಬಯಸಲ್ಲ, ಒಬ್ಬರು ವಿಷಯಕ್ಕೆ ಹೋಗಲ್ಲ ಫ್ರೆಂಡ್ಸ್. ನಾನು ಬಡಬಡ ನಿಮ್ಮ ಹತ್ರ ಮಾತಾಡ್ತೀನಿ ಬಿಟ್ಟರೆ, ಸೊ ನಾನು ಅದಕ್ಕೋಸ್ಕರ ಫೋನ್ಗೆ ಅಡಿಕ್ಟ್ ಆಗಿರೋದು. ಇದು ಬಿಟ್ಟರೆ ಈ ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿರೋದು. ಈ ನಂಬ್ತೀರಾ ಬಿಡ್ತೀರಾ, ಈ ಏರಿಯಾದಲ್ಲಿ ನನಗೆ ಫೇವ್ರೇಟ್ ಅಂತಲೂ ಯಾರೂ ಇಲ್ಲ. ನಾನು ಯಾರ ಹತ್ರ ನಾನು ಮಾತಾಡಲ್ಲ. ನನ್ಗೆ ಮಾತಾಡ್ಸಿದ್ರೆ ಮಾತಾಡ್ತೀನಿ, ಶ್ವೇತಾ ಚೆನ್ನಾಗಿದೆಯಾ, ತಿಂಡಿ ಆಯಿತಾ, ಊಟ ಆಯಿತಾ ಅಂತಂದರೆ. ಅಂದರೆ ಅಷ್ಟು ಕ್ಲೋಸ್ ಅಂತ ನನಗೆ ಯಾರೂ ಈ ಏರಿಯಾದಲ್ಲಿ ಇಲ್ಲ. ಆಮೇಲೆ ಒಂದು ಏನು ಹೇಳಬೇಕು, ನನಗೆ ಯಾರ ಬಗ್ಗೆನೂ ಗೊತ್ತಿಲ್ಲ. ನಾನು ಬಂದು ಈ ಏರಿಯಾಗೆ ಸಿಕ್ಸ್ ಇಯರ್ಸ್ ಆಗಿದೆ ಅಷ್ಟೇ. ನನಗೆಲ್ಲ ಫ್ರೆಂಡ್ಸ್ ಇರೋದೆಲ್ಲ ಟೆಂತ್ ಕ್ರಾಸ್ ನಮ್ಮ ಹಳೆ ಮನೆ ಹತ್ರ. ಸೊ ಯಾಕೆ ಇಷ್ಟು ಖುಷಿ ಪಡ್ತಾ ಇದ್ದೀನಿ ಅಂದರೆ, ನನ್ನ ಲೈಫಲ್ಲಿ ನಾನು ಯಾವತ್ತೂ ಹಿಂಗೆ ಬೇರೆ ವಿಷಯಕ್ಕೆ ಇಷ್ಟೆಲ್ಲ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಬಟ್ ಆ ಯಮ್ಮನಿಗೆ ಈ ರೀತಿ ಆಯ್ತಲ್ಲ, ನಾನು ನಂಬಿರೋ ದೇವರು ನನ್ನನ್ನು ಕೈ ಬಿಡಲಿಲ್ವಲ್ಲ, ಅದು ನನಗೆ ಹ್ಯಾಪಿನೆಸ್. ದೇವ್ರಿಗೊಂದು ಬಿಗ್ thanks ಹೇಳಲೇಬೇಕು ನಾನು. ಒಬ್ರಿಗಂತೂ ಕೆಟ್ಟದ್ದು ಕನಸಲ್ಲೂ ಬಯಸೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಅದು ನಮಗೇನೆ ವಾಪಸ್ ಬಂದೇ ಬರುತ್ತೆ. ಇವತ್ತಲ್ಲ ನಾಳೆ ಅದು ನಮಗೇನೆ ರಿಬೌಂಡ್ ಆಗೇ ಆಗುತ್ತೆ. ಬಾಲ್ will be bounce ಅಂತಾರಲ್ಲ ಹಾಗೆ. ಸೊ ಆದಷ್ಟು ಎಲ್ರಿಗೂ ಎಲ್ರ ಜೊತೆ ಫ್ಲೇವರ್ ಆಗಿ, ಎಲ್ರ ಜೊತೆ ಫೇವ್ರೇಟ್ ಆಗಿ, ಎಲ್ರಿಗೂ ಬೇಕಾದರಾಗಿರೋಕ್ಕಾಗಲ್ಲ. ಏನು ಗೊತ್ತಾ, ನಾವೊಂದು ಕೆಟ್ಟದ್ದು ಮಾಡಿದ್ರೆ ಅದಕ್ಕೆ ಡಬ್ಬಲ್ ಕೆಟ್ಟದಷ್ಟು ನಮಗಾಗುತ್ತೆ. ಅವರೇನೋ ಬೆಳೀತಿದ್ದಾರೆ ಅಂದರೆ ಉರ್ಕೊಳ್ಳೋದು, ಓ ಇವ್ರಿಗೆ ಎಲ್ಲಿಂದ ಬಂತು, ಇವ್ರು ಯಾವ ಥರ ಮಾಡಿದ್ರು, ಏರಿಯಾ ಬಿಟ್ಟು ಏರಿಯಾ ಬಂದು ಈ ಥರ ಎಲ್ಲ ಹೆಂಗಾಯಿತು ಇವ್ರಿಗೆ, ಇವ್ರು ಅಂಥವ್ರು ಇವ್ರು ಇಂಥವ್ರು, ಅದಲ್ಲ. ಒಬ್ಬರ ಮೇಲೆ ಕಪ್ಪು ಚುಕ್ಕಿ ಹಾಕೋದು ತುಂಬ ಈಸಿ.
ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಅದು ಅವರು ಆ ಥರ ಕೆಟ್ಟ ಕೆಲಸ ಮಾಡಿನೇ ಅನುಭವ ಅನುಭವ ಇದ್ರೇ ಬೇರೆಯವ್ರಿಗೆ ಆ ಥರ ಕೆಟ್ಟ ಕೆಟ್ಟದಾಗೆಲ್ಲ ಯೋಚನೆ ಮಾಡೋಕ್ಕೆ ಅಥವಾ ಹೇಳೋಕ್ಕೆ, ಗಾಸಿಪ್ ಮಾಡೋಕ್ಕೆ ಸಾಧ್ಯ. ಅದು ಬಿಟ್ಟರೆ ನಂಬ್ತೀರಾ ಫ್ರೆಂಡ್ಸ್, ಸುಮಾರು ಜನ ಹಿಂಗೆ ನಾನು ಬಡಬಡ ಅಂತ ಮಾತಾಡೋದು, ನಮ್ಮ ಹುಡುಗರ ಹತ್ರ ಹೋಗ್ರೋ ಬನ್ರೋ ಆ ಥರ ಎಲ್ಲ ಮಾತಾಡೋದಕ್ಕೇ ಒಂಥರ ಅಂದ್ಕೊಂಡು ಅಂದ್ಕೊಂಡಿದ್ದು ಇದ್ರು ಅನಿಸುತ್ತೆ ಮುಂಚೆ ಎಲ್ಲ. ಅವರೇ ಹೇಳ್ತಾರೆ, ಅಯ್ಯೋ ಶ್ವೇತಾ ನಮ್ಗೆ ಹಂಗಂತ ಹೇಳಿದರು, ನಮ್ಗೆ ಹಿಂಗಂತ ಹೇಳಿದರು ಶ್ವೇತಾ, ನಾನು ನಿಮ್ಮ ಹತ್ರ ಮಾತಾಡಿದ್ಮೇಲೆ ನೀವು ಹೆಂಗೆ ಅಂತ ನಂಗೆ ಗೊತ್ತಾಯಿತು ಶ್ವೇತಾ ಅಂತ ಸುಮಾರು ಜನ ಬಂದು ನನ್ನ ಹತ್ರನೇ ಹೇಳಿದಾಗ ನನಗೆ ಹೆಂಗೆ ಅನ್ಸಲ್ಲ ಹೇಳಿ. ನಮ್ಮ ಮನೇಲೇ ತಿಂದು ಉಂಡು ಇಸ್ಕೊಂಡು ಮಾಡಿ ಮಟ್ಟಿ ನಮ್ಮ ಬಗ್ಗೆನೇ ಮಾತಾಡ್ತಾರೆ ಅಂದರೆ ಬೇಜಾರಾಗಲ್ವಾ ಫ್ರೆಂಡ್ಸ್? ಹೇಳಿ, ನೀವೇ ಹೇಳಿ, ಸರಿ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ನಂಬ್ತೀರಾ ಬಿಡ್ತೀರಾ ಫ್ರೆಂಡ್ಸ್, ಅದೆಲ್ಲ ನಾವು ಕೊಟ್ಟಿರೋದನ್ನ ಕೊಟ್ಟಿದ್ದೀವಿ ಅಂತ ಹೇಳ್ಕೊಬಾರ್ದು. ಅಯ್ಯಪ್ಪ ನೂರು ರೂಪಾಯಿ ಐವತ್ತು ರೂಪಾಯಿಗೆಲ್ಲ ನಮ್ಮ ಹತ್ರ ಕೈ ಹೊಡ್ಕೊಂಬಂದು ಸತೀಶ್ ಐವತ್ತು ಕೊಡು ನೂರು ಕೊಡು ಅಂದ್ಕೊಂಡು ಅಂಥದ್ರಲ್ಲಿ ಅವ್ನ ಹೆಂಡ್ತಿ ನಮಗೇನೆ ಮಾಡ್ತಾಳೆ ಅಂದರೆ ಇವತ್ತು ಅವಳಿಗೆ ಕೈ ಮುರಿದೋಗಿದೆ, ನಾಳೆ ಅವಳಿಗೆ ಇನ್ನೂ ಹೆಚ್ಚಿಗೆ ಆಗಬೇಕು ಆಗಬೇಕು ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಮಾಡಿದಾಳೆ ಗೊತ್ತಾ, ನನ್ನ ನಾನು ಓಡಾಡೋ ವೆಹಿಕಲ್ ಹತ್ರನೂ ಮಾಡಿದ್ಲು, ಕೋಳಿ ಇದೇನೋ ಮರಿದು ತಲೆದೆಲ್ಲ ಮಾಡಿ ಹಾಕಿದ್ಲು. ಆ ಗ್ರಹಚಾರ ಹೆಂಗೆ ದೇವ್ರು ನಮ್ಮ ಪರ ಹೆಂಗಿದಾನೆ ಅಂದರೆ, ಆ ಗಾಡಿ ನಾನು ತೊಗೊಂಡೋಗೋ ಬದಲು ಸತೀಶ್ ಅಕ್ಕನ ಮಗ ತೊಗೊಂಡೋಗಿ ಅವ್ರು ಎಲ್ಲಿ ಇಟ್ಟಿದ್ರೋ ಅದೇ ಸೈಡ್ ಬಿದ್ದು ಇದಿಷ್ಟು ಸ್ಕ್ರ್ಯಾಪ್ ಆಗಿತ್ತು, ಇದಿಷ್ಟು ಸ್ಕ್ರ್ಯಾಪ್ ಆಗಿತ್ತು. ವಿಡಿಯೋ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ದೀಪಾವಳಿ ಅಮಾವಾಸ್ಯೆ ಟೈಮಲ್ಲೇ ಈ ಥರ ಮಾಡಿದರು ನನಗೆ. ನಾನು ನಂಬಿರೋದು ನಮ್ಮಪ್ಪನ, ನಮ್ಮಪ್ಪ ಮಹದೇಶ್ವರ ಗುಡ್ಡಪ್ಪ ನಿಮ್ಮೆಲ್ರಿಗೂ ಗೊತ್ತು. ಅವ್ರ ಹತ್ರ ಕೇಳಿದ್ದಕ್ಕೆ ಪಟ ಪಟ ಅಂತ ಇಡೀ ಹಿಸ್ಟ್ರಿನೇ ಹೇಳ್ಬಿಡ್ತು, ಯಾರು ಮಾಡಿದರು, ಎಲ್ಲಿಟ್ಟಿದ್ರು, ಯಾರಿಗೆ ಹೆಸರೆತ್ತು ಮಾಡಿದರು ಅಂತೆಲ್ಲ ಹೇಳ್ತು. ಫ್ರೆಂಡ್ಸ್, ಪಾಸಿಟಿವ್ ಇದ್ಮೇಲೆ ನೆಗೆಟಿವ್ ಇರುತ್ತೆ. ನಾನು ಮೂಢನಂಬಿಕೆನಂತೂ ನಾನು ನಂಬೋದಿಲ್ಲ, ನಾನು ನೆಗೆಟಿವಿಟಿನ ತಲೆನೇ ಹಾಕೋದಿಲ್ಲ. ನಾನು ನಂಬೋದು ನನ್ನ ಮನೆ ದೇವ್ರನ್ನ, ನಾನು ಇಷ್ಟಪಡೋ ದೇವ್ರನ್ನ, ನಾನು ಪೂಜೆ ಮಾಡೋದು ಅದಷ್ಟಕ್ಕೇ. ಅದು ಬಿಟ್ಟರೆ ನೀವು ನೋಡಿದ್ದೀರಾ ಬೇರೆ ಯಾವ ಥರನಾದರೂ ಈ ಥರ ನೆಗೆಟಿವಿಟಿ, ಅಲ್ಲೋಗೋದು ಇಲ್ಲೋಗೋದು, ಅದು ಮಾಡೋದು ಇದು ಮಾಡೋದು ಯಾವತ್ತಾದರೂ ಒಂದು ಛೀ, ನಂಗೆ ಅದೆಲ್ಲ ಗೊತ್ತೂ ಇಲ್ಲ ಫ್ರೆಂಡ್ಸ್. ಓಪನಾಗಿ ಹೇಳಬೇಕು ಅಂದರೆ ಇದೆಲ್ಲ ಯಾಕೆ ಮಾಡ್ತಾರೆ, ಮಾಡಿದ್ರೆ ಅದು ನಮಗೆ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಅದಕ್ಕೋಸ್ಕರ ಈ ವಿಡಿಯೋ ಶೇರ್ ಮಾಡಿದೆ. ಯಾರೂ ಅಲ್ಲ, ಅವ್ರು ನಿಯರ್ ಬೈ ನಮ್ಮ ಅಕ್ಕಪಕ್ಕನೇ, ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಕ್ಯಾಮ್ರಾದಲ್ಲಿ ಅವ್ರ ಫೇಸ್ ಎಲ್ಲ ನೀಟಾಗಿ ಕವರ್ ಮಾಡಿ ಎಲ್ಲ ವೇಲಲ್ಲಿ ಕಟ್ಕೊಂಬಂದು ಹಾಕ್ಬಿಟ್ರೆ ಗೊತ್ತಾಗಲ್ವಾ, ಎಲ್ಲ ಗೊತ್ತಾಗುತ್ತೆ. ಅದೊಂದು ಉದ್ದೇಶಕ್ಕೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕ್ಯಾಮ್ರಾಗಳು ಹಾಕ್ಸಿರೋದು. ಸೊ ಖುಷಿ ಪಡಲೇಬೇಕು ಅಲ್ವಾ, ನಿಜ ತಾನೇ? ನಿಯತ್ತಾಗಿದ್ದೀವಿ ಫ್ರೆಂಡ್ಸ್, ಕಷ್ಟಪಡ್ತೀವಿ, ಮೈ ಮೂಳೆ ಮುರಿದು ಒಳ್ಳೆ ಥರದಲ್ಲಿ ಸಂಪಾದನೆ ಮಾಡ್ತಾಯಿದ್ದೀವಿ, ಖುಷಿ ಆಗದೆ ಇರುತ್ತಾ? ಈ ರೀತಿ ಎಲ್ಲರೂ ಫ್ಯಾಮಿಲಿಲೂ ಇರುತ್ತೆ, ನಾನೊಬ್ಬಳೇ ಅಂತಲ್ಲ. ನಾನು ಹೇಳ್ಕೊತೀನಿ, ಎಲ್ಲರೂ ಹೇಳ್ಕೊಳ್ಳಲ್ಲ, ಅದಷ್ಟೇ. ಅದು ಬಿಟ್ಟರೆ ಬೇರೇನಿಲ್ಲ ಫ್ರೆಂಡ್ಸ್. ಸೊ ನಿಮ್ಮ ಹತ್ರ ಇದು ಎರಡು ಖುಷಿ ವಿಷಯ ಹೇಳ್ಕೊಬೇಕಾಗಿತ್ತು, ಹೇಳ್ಕೊಂಡೆ. ವ್ಲಾಗ್ ಹೇಗಿತ್ತು ಕಮೆಂಟಲ್ಲಿ ಹೇಳಿ. ಇಷ್ಟ ಆಗಿದರೆ ಓಪ್ ಫಿಂಗರ್ ಕ್ರಾಸ್ ಎಲ್ಲ ಒಳ್ಳೇದಾಗತ್ತೆ. ನಾನು ನಂಬಿರೋ ದೇವರು ಯಾವತ್ತು ಯಾವತ್ತು ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ಅಂತ ನಂಬಿದ್ದೀನಿ. So thank you for watching, keep supporting me, I love you. ಜಾಸ್ತಿ ಸ್ವಲ್ಪ ಎಡಿಟಿಂಗ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಈ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ. ಲವ್ you, bye. Subscribe ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಟಾಟಾ.